ಗಣೇಶ ವಿಸರ್ಜನೆ ವೇಳೆ ಅವಘಡ,ಪಟಾಕಿ ಸಿಡಿತಕ್ಕೆ ಓರ್ವ ಬಾಲಕ ಸಾವು, ಪೊಲೀಸ್ ಪೇದೆ ಸೇರಿ ಐದು ಜನರಿಗೆ ಗಾಯ. ಗಣೇಶ ಮೂರ್ತಿ ಇದ್ದ ವಾಹನದಲ್ಲಿ ಪಟಾಕಿ ಇಟ್ಟಿದ್ದ ಯುವಕರು. ಶ್ರೀ ಫ್ರೆಂಡ್ಸ್ ಯುವಕರ ತಂಡದಿಂದ ಗಣಪತಿ ವಿಸರ್ಜನೆ. ದೊಡ್ಡಬಳ್ಳಾಪುರದ ಪಟ್ಟಣದ ಮುತ್ತೂರಿನಲ್ಲಿ ಘಟನೆ. ವಾಹನದ ಶಾಖಕ್ಕೆ ಏಕಾಏಕಿ ಪಟಾಕಿ ಸ್ಫೋಟ, ಓರ್ವ ಬಾಲಕನ ಸಾವು, ಹಲವರಿಗೆ ಗಂಭೀರ ಸ್ವರೂಪದ ಗಾಯ. ತನುಷ್ ರಾವ್ ಹದಿನೈದು ವರ್ಷ ಮೃತ ದುರ್ದೈವಿ. ಗಣೇಶ್, ಯೋಗೇಶ್, ಮುನಿರಾಜ್, ಚಾಲಕ ನಾಗರಾಜ್, ಚೇತನ್ ಗಾಯಾಳುಗಳು. ಪೊಲೀಸ್ ಪೇದೆ ಜಾಕೀರ್ ಹುಸೇನ್ಗೆ ಗಾಯ. ಗಾಯಾಳುಗಳನ್ನು ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಗೆ ರವಾನೆ. ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು, ಸ್ಥಳೀಯ ಶಾಸಕ ಧೀರಜ್ ಮುನಿರಾಜು, ಜಿಲ್ಲಾಧಿಕಾರಿ ಎಬಿ ಬಸವರಾಜು, ಗ್ರಾಮಾಂತರ S P C K Baba, A S P Nagaraju ಸೇರಿದಂತೆ ಹಲವರ ಆಗಮನ. ಗಾಯಾಳುಗಳ ಮಾಹಿತಿ ಕಲೆ ಹಾಕುತ್ತಿರುವ ಪೊಲೀಸರು. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ವರದಿ ಯಲಿಯೂರು ರಾಧಾಕೃಷ್ಣ, ದೇವನಹಳ್ಳಿ.
ಸೈಲೆನ್ಸರ್ದು ಇಫೆಕ್ಟು ಮತ್ತು ಅಕ್ಕಪಕ್ಕ ಏನು ಕ್ರ್ಯಾಕರ್ಸ್ ಹಾಕಿದ್ರು ಅಲ್ಲಿದು ಆಗಿಬಿಟ್ಟು ಇವ್ರದ್ದು ಈ ಸಡನ್ ಆಗಿ ಬ್ಯಾಗಲ್ಲಿರುವಂಥ ಕ್ರ್ಯಾಕರ್ಸು ಬರ್ಸ್ಟ್ ಆಗಕ್ಕೆ ಶುರು ಆಗಿದ್ದಾವೆ. ಅದರೊಳಗಡೆ ರಾಕೆಟ್ಸು ಇವೆಲ್ಲ ಇತ್ತು ಅದರಲ್ಲಿ. ಆ ರಾಕೆಟ್ಸು ಬೇರೆ ಬೇರೆ ಕಡೆ ಮೇಲೆಲ್ಲ ಗಾಳಿಯಲ್ಲಿ ಹೋಗಿದ್ದು ಮಾಡಬೇಕಾದ್ರೆ ಕೆಲವೊಂದಿಷ್ಟು ಜನರಿಗೆ ಅದು ಹಿಟ್ ಆಗಿದ್ದಿದೆ. ಅದರಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಡ್ಯೂಟಿಯಲ್ಲಿರುವಂಥ ನಮ್ಮ ಸಿಬ್ಬಂದಿ ಜಾಕೀರ್ ಇದ್ರು, ಅವ್ರದ್ದು ಲೆಫ್ಟ್ ಆರ್ಮ್ ಏನಿದೆ ಅವರಿಗೆ ಒಂದು ಸ್ವಲ್ಪ ಬಹಳಷ್ಟು ಇದು ಮಾಸ್ ಇದು ಆಗಿದ್ದಿದೆ. ಅವರು ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ, ಈಗ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದ್ದೀವಿ ಒಂದು. ಅದಾದ ನಂತರ ಇಬ್ರು ಚಿಕ್ಕ ಮಕ್ಕಳು, ಒಬ್ಬ ಟ್ವೆಲ್ ಇಯರ್ ಓಲ್ಡ್ ಬಾಯ್ ಅವ್ರದ್ದು ಡೆತ್ ಆಗಿದ್ದಿದೆ. ಯಾಕಂದ್ರೆ ಅವ್ರದ್ದು ಈ ರಿಬ್ಸ್ ಹತ್ರ ಈ ರಾಕೆಟ್ಸ್ಗಳು ಹಿಟ್ ಆಗಿದ್ದು ಅವನದು ಆ ಹುಡುಗಂದು ಡೆತ್ ಆಗಿದ್ದಿದೆ. ಆ ಪ್ರಕಾರ ಅವ್ರದ್ದು ಒಂದು ಡೆತ್ ಆಗಿದೆ, ಕ್ಯಾಶುಯಾಲಿಟಿ ಒಂದು. ಅದಾದ ನಂತರ ಮಿಕ್ಕಿದವರೆಲ್ಲ ಈಗ ಇಂಜರ್ಡ್ ಆಗಿದ್ದಾರೆ. ಈ ಆದ್ಯ ಹಾಸ್ಪಿಟಲ್ ಅಲ್ಲಿ ಮೂರು ಜನ ಈಗ ಆಲ್ರೆಡಿ ಡ್ರೈವರು ಮತ್ತು ಇನ್ನೊಂದು ಇಬ್ಬರು ಜನ ಇದ್ದಾರೆ, ಚಿಕ್ಕ ಮಕ್ಕಳು. ಅವ್ರದ್ದು they are under treatment, out of danger ಇದ್ದಾರೆ ಇವರೆಲ್ಲ. ಮತ್ತೆ ಇನ್ನೊಂದು ಮಗು ಏನಿದೆ ಇದರಲ್ಲಿ ಬೆಂಗಳೂರು ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅವರು ಸ್ವಲ್ಪ ಸೀರಿಯಸ್ ಕ್ರಿಟಿಕಲ್ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಮಾನಿಟರ್ ಮಾಡ್ತಾ ಇದ್ದೀವಿ. So all together around six people have been injured. Six ಒಳಗಡೆ ಒಂದು ಡೆತ್ ಆಗಿದ್ದಿದೆ. ಮಿಕ್ಕಿದೆಲ್ಲರೂ ಚಿಕ್ಕ ಮಕ್ಕಳು ಇದ್ದಾರೆ, ಒಂದಿಷ್ಟು ಅಡಲ್ಟ್ಸ್ ಇದ್ದಾರೆ. ಮೂವರು ಅಡಲ್ಟ್ಸ್ ಇದ್ದಾರೆ ಇದರಲ್ಲಿ, ಆಮೇಲೆ ಮೂವರು ಚಿಕ್ಕ ಮಕ್ಕಳು ಇದ್ದಾರೆ.
ಹಬ್ಬ ಹಬ್ಬಕ್ಕಿಂತ ಮುಂಚೆ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಸಭೆಗಳನ್ನು ಮಾಡಿದ್ರೆ, ಆದರೂ ಈ ತರ ಘಟನೆಗಳು ನಡೀತಾ ಇದೆಯಲ್ಲ ಸರ್.
ಸೊ ಹೇಳಿ ನೋಡಿ, ಇದು ನಾವು ಎಷ್ಟು ಸಾಧ್ಯ ಆಗುತ್ತೆ ಪ್ರತಿಯೊಂದು ಅಂಶಗಳನ್ನ ನಾವು ಹೇಳ್ತೀವಿ ಮೀಟಿಂಗ್ ಅಲ್ಲಿ. ನಾವು ಡಿ ಸಿ ಅವ್ರು ಕೂತ್ಕೊಂಡು ನಿಮಗೆ ಗೊತ್ತಿದೆ, ಎಲ್ಲ ಪೀಸ್ ಕಮಿಟಿ ಮಾಡಿದ್ವಿ, ಎಲ್ಲ ಪ್ರತಿಯೊಂದು ಅಂಶಗಳನ್ನ ಹೇಳಾಯ್ತು, ಸರ್ಕಾರದ ಎಲ್ಲ ಅಡ್ವೈಸರಿ ಕೂಡ ಹೇಳಾಯ್ತು. ಆದ್ರೂ ಕೂಡ ಜನರು ತಮ್ಮ ಪರ್ಸನಲ್ ಸೇಫ್ಟಿ ಮತ್ತೆ ಇನ್ನೊಬ್ಬರ ಸೇಫ್ಟಿನ ತಿಳ್ಕೋಬೇಕು. ಆದ್ರೂ ಕೂಡ ಕೆಲವೊಂದಿಷ್ಟು ಈ ರೀತಿ ಅನ್ಸೇಫ್ ಆಗಿ ಅವರು ಇದು ಮಾಡಿದ್ದಾರೆ. ಅದಕ್ಕೆ ನಾವು ಈ ಆರ್ಗನೈಸರ್ಸ್ ಮೇಲೆ ಈಗ ಒಂದು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಆದಷ್ಟು ಬೇಗ ಅವ್ರಿಗೂ ಕೂಡ ನಾವು ಲೀಗಲ್ ಆಕ್ಷನ್ ತಗೊಂತಾ ಇದ್ದೀವಿ. ಇನ್ನು ಬರುವ ದಿವಸಗಳಲ್ಲಿ ಸ್ಟ್ರಿಕ್ಟ್ ಆಗಿ ಹೇಳಲಿಕ್ಕೆ ಬಯಸ್ತೀನಿ, ಯಾವುದೇ ಕಾರಣಕ್ಕೂ ಫೈರ್ ಕ್ರ್ಯಾಕರ್ಸ್ ನಾವು ಅಲ್ಲಿ ನಿಮ್ಮ ಇದ್ರ ಟೈಮಲ್ಲಿ ಕೊಡೋಂಗಿಲ್ಲ. ಒಂದು ಸ್ಪೆಸಿಫೈಡ್ ನಾವು ಒಂದು ಡೀಟೇಲ್ ನಾವು ಮಾತಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಒಂದು ಆರ್ಡರ್ ಪಾಸ್ ಮಾಡಿಸ್ತೀವಿ. ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಮಾತ್ರ ಅವ್ರು ಫೈರ್ ಕ್ರ್ಯಾಕರ್ಸ್ ಹಾಕುವಂಥದ್ದು ಒಂದು ಅನುಮತಿ ಕೊಡ್ತೀವಿ. ಅದು ಬಿಟ್ಟರೆ ಬೇರೆ ಎಲ್ಲ ಹಾಕಿದ್ರೆ ಅವ್ರ ಮೇಲೂ ಕೂಡ ನಾವು ಕಾನೂನು ಕ್ರಮ ತಗೊಂತೀವಿ.
ಸರಿ.
ಓಕೆ.
ಹುಡುಗ ಆ ಕಡೆ ಹೋಗಿ ಬಿದ್ದ, ಒಬ್ಬ ಇಬ್ರು ಈ ಕಡೆ ಬಂದು ಬಿದ್ದಿದ್ರು.
ಹ್ಮ್ ಹಾಂ
ನಾವು ಬಂದ್ಬಿಟ್ಟು ನೀರು ಹಾಕಿದ್ವಿ.
ಹಾಂ ಹ್ಮ್
ಅಜ್ಜಿ ಇಲ್ಲಿತ್ತು, ಅಜ್ಜಿಗೆ ಪೇಪರ್ ಏನೋ ಬಂದು ಹೊಡೆದಿದ್ದು.
ಹ್ಮ್
ಅದು ನಮ್ಮ ಫ್ರೆಂಡ್ ಅವ್ರ ಅಮ್ಮನೇ.
ಹಾಂ
ಅದು ನೋಡ್ಬಿಟ್ಟು ನಾವು ನೀರು ಹಾಕ್ಬಿಟ್ಟು ಹಾಸ್ಪಿಟ್ಲಿಗೆ.
ಹ್ಮ್ ಹ್ಮ್
ಹೆಂಗಾಯ್ತಣ್ಣ ಇದು?
ಹಿಂದೆಗಡೆ ಯಾರೋ ಪಟಾಕಿ ಇಕ್ಕೋರೆ, ಅದು ಸೈಲೆನ್ಸರ್ ಇತ್ತಲ್ಲ, ಸೈಲೆನ್ಸರು ಸೈಲೆನ್ಸರ್ ಹಬ್ಬಕ್ಕೆ ಹೊಡೆದೋದ್ರು.
ಹಾಂ ಅದೇ ಗಣೇಶ ಕೂರ್ಸಿ. ಹಾಂ ಹಾಂ ಹಾಂ
ಎಷ್ಟು ಪಟಾಕಿ ತಂದಿದ್ರು ಅಂದ್ರೆ ಅಷ್ಟು ಜೋರಾಗಿ ಆಗೈತೆ ಅಂದ್ರೆ?
ಒಂದ್ ಚೀಲದಾಗೆ ಇಕ್ಕಿದ್ರು, ಚಿಕ್ಕದಾಗೆ ಇಕ್ಕಿದ್ದು, ಅದು ಏನು ಯಾವ್ದು ಇಕ್ಕಿದ್ರು ಗೊತ್ತಿಲ್ಲ ನಮ್ಗೆ.
ಹಾಂ ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲ ದೊಡ್ಡ ಪಟಾಕಿಗಳ, ಚಿಕ್ಕ ಚಿಕ್ಕವ, ಯಾವ ತರ?
ಚಿಕ್ಕವ ರ್ಯಾಕೆಟ್ ಅವು ಇವು ಅಂತ ಪಟಾಕಿಗಳು ಇಕ್ಕಿದ್ವಿ.
ಹ್ಮ್ ಅದೇ ಇದು.
ಹಾ ಹಾ ಹಾ.
ಶಬ್ದ ಜಾಸ್ತಿ ಬಂತು, ಅದೇನೋ ಗೊತ್ತಿಲ್ಲ.
ಹಾಂ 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 ನೀವು
ಗಾಡಿ ಮುಂದೆಗಡೆ ಇದೆ.
ಏನನ್ನ ಅನಾಹುತ ಆಯ್ತು?
ಮನೇಲಿದ್ದು, ನಿಮ್ಮ ಮನೇಲಿದ್ರ ನೀವು ಕೇಳಿ ಅಲ್ಲಿಗೆ ಕಳಿಸ್ತಾ?
ಅಲ್ಲ ನೋಡ್ರಿ, ಅಲ್ಲೇ ಇದ್ದಿದ್ದು ನಾವು ಮುಂದೆಗಡೆ.
ಹಾಂ ಹಾಂ
ಇವ್ರು ಹೊಡಿತಾನೆ ಓಡ್ ಬಂದು ಅವ್ರಿಗೆ
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಂ ಹಾಂ ಸೌಂಡ್.
ನೀರ್ ಹಾಕಿ ಗಾಡಿಗೆ ಹಾಸ್ಪಿಟಲ್ಗೆ.
ಪೊಲೀಸ್ನವ್ರಿಗೆ ಏನಾಗಿದೆ?
ಸೌಂಡ್ ಫುಲ್ ಸೌಂಡ್ ಬಂತು.
ಹಾಂ ಹಾಂ ಹಾಂ
ಎಲ್ಲ ಸಿಮೆಂಟ್ ಕಿಟಕಿಗಳಾಗೆ ಎಲ್ಲ ಗಾಜೆ ಹೊಡೆದೋಗ್ಬಿಟ್ಟಿದೆ ಮುಂದಗಡೆ.
ಹಾಂ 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 ಹಾಂ
ಏರ್ ಹೊಡೆದಿರೋದು ಗಾಜೆ ಹೊಡೆದೋಗ್ಬಿಟ್ಟಿದೆ ಮೇಲ್ಗಡೆ.
ಹಾಂ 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 ಎಷ್ಟು ಅಲ್ಲಿ ನಿಂತಿದ್ದವ್ರಿಗೆಲ್ಲ ಏಟಾಯ್ತಾ?
ನೋಡಿ ನೋಡ್ರಿ, ಇಲ್ಲೆಲ್ಲ ಗ್ಲಾಸ್ ನೋಡ್ರಿ. ಐದಾರು ಜನಕ್ಕೆ ಗೇಟ್ ಬಿದ್ದಿದೆ.
ಹಾಂ ಹಾಂ
ಐದಾರು ಜನಕ್ಕೆ ಎಷ್ಟ ಅಂತ ಗೊತ್ತಿಲ್ಲ. ನಾವು ಹಾಕ್ ಕಳ್ಸಿರೋದು ಮೂವರ್ಗೆ ಹಾಕ್ ಕಳ್ಸಿದೀವಿ.
ಹಾಂ ಹಾಂ
ಪೊಲೀಸ್ ಅವ್ರಿಗೆ ಇಲ್ಲಿ ಎಂ ಕೆ ಕಾಣಿಸ್ತಾ ಇದೆ. ಪೊಲೀಸ್ ಅವ್ರಿಗೆ ಮಾಂಸ ಮಾಂಸನೇ ಹಂಗೆ ಬಿದ್ದೋಗ್ಬಿಟ್ಟಿದೆ
ಹಾಂ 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 ಹಾಂ
ಅವ್ರಿಗೂ. ಅವ ಒಂದ್ ಹುಡುಗ ಮಾತ್ರ ಬಂದು ಇಲ್ಲಿ ಬಿದ್ದಿದ್ದು ಫುಲ್ ಬರ್ನ್ ಆಗ್ಬಿಟ್ಟಿದ್ದ.
ಹಾಂ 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 ಹಾಂ
ಎತ್ತಕ ಫಸ್ಟ್ ಹಾಸ್ಪಿಟ್ಲ್ಗೆ ಎತ್ತ.
ಹಾಂ ಹಾಂ ಅಂದ್ರೆ ಬೆಂಕಿ ಅಷ್ಟು ಸ್ಪ್ರೆಡ್ ಆಗೋಯ್ತಾ?
ಹಾ ಸರ್,
ಹಾಂ ಹಾಂ ಬ್ಲಾಸ್ಟ್.
ಬ್ಲಾಸ್ಟ್ ಆಗಿರೋದು, ಎಗರಿರೋದು.
ಹಾಂ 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 ಎಷ್ಟು ಗಂಟೆಗೆ ಸರ್ ಆಗಿರೋದು ಇದು?
ಐದು ಮುಕ್ಕಾಲಿತ್ತು.
ಹಾಂ ಹಾಂ ಅಂದ್ರೆ ಗಣೇಶ ಬಿಡೋಕೆ ಹೋಗೋವಾಗ?
ಹೋಗೋವಾಗ ಇಲ್ಲಿ ಪೂಜೆ ಸಾಮಾನಿಕವ್ರೆ ಅಂತ ಇವ್ರು ಕರ್ಕೊಂಡು ಹೋಗ್ತಾ ಇದ್ದಿದ್ದು.
ಹಾಂ ಹಾಂ
ಅವಾಗ ಅದು ಹಿಂದಗಡೆಯಿಂದ ಹೊಡೆದೋದು.
ಹಾಂ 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 ಊರೇ ಇಡೀ ಶಾಕ್ ಆಗ್ಬಿಟ್ಟಿದಲ್ಲ.
ಎಲ್ಲ ಊರು ಯಾಕಾಗದೇನ್ರಿ, ಫುಲ್ ದೊಡ್ಡಬಳ್ಳಾಪುರದವ್ರು ಬಂದ್ ನೋಡ್ತಾವ್ರೆ.
ಹಾಂ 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 ಹಾಂ.
ನಿಮ್ಮ ಹೆಸರು ಸರ್?
ಬಾಬು ಅಂತ.